ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ. ಜಮಖಂಡಿ ನಗರ ಪ್ರದೇಶದ ವ್ಯಾಪ್ತಿಯಲ್ಲಿ ರಸ್ತೆಯ ಪಕ್ಕದಲ್ಲಿ ಕುಳಿತು ವ್ಯಾಪಾರ ಮಾಡುವ ಜನರಿಂದ ನಿಗದಿಪಡಿಸಿದ ದರಗಳಂತೆ ಸಂತೆ ಕರ ವಸೂಲಿ ಮಾಡುವ ಲೀಲಾವು ಟೆಂಡರ್ ಜರುಗಿತು. ಜಮಖಂಡಿ ನಗರಸಭೆಯ ಸಭಾಭವನದಲ್ಲಿ ನಡೆದಂತಹ ಲೀಲಾವು ಟೆಂಡರ್ನಲ್ಲಿ ಎಂಟು ಜನ ಭಾಗವಹಿಸಿದರು. ಎಂಟು ಜನರಲ್ಲಿ ಲೀಲಾವಿನ ಬೇಡಿಕೆಯನ್ನು ಬೇಡಿದರು. ಅದರಲ್ಲಿ ಹೆಚ್ಚು ಮೊತ್ತದ ಬೇಡಿಕೆಯನ್ನು ಬೇಡಿದವರಿಗೆ ಲೀಲಾವು ಅಂತಿಮವಾಯಿತು. ಲೀಲಾವಿನಲ್ಲಿ ಅತಿ ಹೆಚ್ಚು ಮೊತ್ತದ ಬೇಡಿಕೆಯನ್ನು ಮುತ್ತಪ್ಪ ಹನುಮಂತ್ ಭಜಂತ್ರಿ ಅವರು ಹದಿನಾರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗಳ ಬೇಡಿಕೆಯನ್ನು ಪಡೆದು ಟೆಂಡರ್ ಅನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಎಂದು ನಗರಸಭೆಯ ಪೌರಾಯುಕ್ತ ಜ್ಯೋತಿ ಗಿರೀಶ್ ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅತಿ ಹೆಚ್ಚಿನ ಮೊತ್ತದ ಬೇಡಿಕೆಯಾದಂತಹ ಹದಿನಾರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗಳು ಆಗಿದೆ. ಇದು ಹನ್ನೆರಡು ತಿಂಗಳವರೆಗೆ ಇರುತ್ತದೆ. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಆರು ಲಕ್ಷದ ನಲವತ್ತು ಸಾವಿರ ರೂಪಾಯಿಗಳವರೆಗೆ ಬೇಡಿಕೆಯಾಗಿತ್ತು. ಅದು ಪರಸಪ್ಪ ಮಾಳೆಯವರಿಗೆ ಟೆಂಡರ್ ಆಗಿತ್ತು. ಕೇವಲ ಒಂಬತ್ತು ತಿಂಗಳು ಮಾತ್ರ ಟೆಂಡರ್ ಆಗಿತ್ತು ಎಂದರು. ಇದೇ ಸಂದರ್ಭದಲ್ಲಿ ಪೌರಾಯುಕ್ತ ಜ್ಯೋತಿ ಗಿರೀಶ್, ಕಂದಾಯ ಅಧಿಕಾರಿ ಯಲ್ಲಪ್ಪ ಬಿದರಿ, ಕಂದಾಯ ನಿರೀಕ್ಷಕ ಅಮಿತ್ ಯಳಗಾರ್, ಕಂದಾಯ ನಿರೀಕ್ಷಕ ಎಸ್ ಆರ್ ದೇವರಮಣಿ, ಕರ ವಸೂಲಿಗಾರ ಅನಿಲ್ ಜಿರ್ಗಾಳ್ ಇದ್ದರು. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಹದಿನಾರು ಲಕ್ಷ ಹತ್ತು ಸಾವಿರ ಭಜಂತ್ರಿಯ, ಹದಿನಾರು ಲಕ್ಷ ಹದಿನೈದು ಸಾವಿರ ಗೌಸ್ಪೀರ್ ಖಾದ್ರಿ, ಹದಿನಾರು ಲಕ್ಷ ಹದಿನೈದು ಸಾವಿರ ಖಾದ್ರಿ, ಹದಿನಾರು ಲಕ್ಷ ಹದಿನೈದು ಸಾವಿರ ಖಾದ್ರಿ ಒಂದ್ ಸಾರಿ, ಹದಿನಾರು ಲಕ್ಷ ಹದಿನೈದು ಸಾವಿರ ಖಾದ್ರಿ ಒಂದ್ ಸಾರಿ, ಹದಿನಾರು ಲಕ್ಷ ಹದಿನೈದು ಸಾವಿರ ಖಾದ್ರಿ ಒಂದ್ ಸಾರಿ, ಹದಿನಾರು ಲಕ್ಷ ಹದಿನೈದು ಸಾವಿರ ಖಾದ್ರಿ ಎರಡು ಸಾರಿ, ಹದಿನಾರು ಲಕ್ಷ ಹದಿನೈದು ಸಾವಿರ ಖಾದ್ರಿ ಎರಡು ಸಾರಿ, ಹದಿನಾರು ಲಕ್ಷ ಹದಿನೈದು ಸಾವಿರ ಖಾದ್ರಿ ಎರಡು ಸಾರಿ, ಹದಿನಾರು ಲಕ್ಷ ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ಗೋಪಿನಾಥ್ ಮಿಶ್ರ, ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ಗೋಪಿನಾಥ್ ಮಿಶ್ರ, ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ಗೋಪಿನಾಥ್ ಮಿಶಿ ಒಂದ್ ಸಾರಿ, ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ಗೋಪಿನಾಥ್ ಮಿಶಿ ಒಂದ್ ಸಾರಿ, ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ಗೋಪಿನಾಥ್ ಮಿಶಿ ಎರಡು ಸಾರಿ, ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ಗೋಪಿನಾಥ್ ಮಿಶಿ ಎರಡು ಸಾರಿ, ಹದಿನಾರು ಲಕ್ಷ ಇಪ್ಪತ್ತು ಸಾವಿರ ಗೋಪಿನಾಥ್ ಮಿಶಿ ಎರಡು ಸಾರಿ.
ಬಿಡ್ತಾ ಇದೀವಿ ನೋಡಿ.
ಫೈನಲ್ ಫೈನಲ್ ಯಾರು ಬಿಡೋರು ನೋಡ್ರಿ ಮತ್ತ.
ಹದಿನಾರು ಲಕ್ಷ ಇಪ್ಪತ್ತೈದು ಸಾವಿರ ಭಜಂತ್ರಿ.
ಒಂದ್ಸಾರಿ.
ಹದಿನಾರು ಲಕ್ಷ ಇಪ್ಪತ್ತೈದು ಸಾವಿರ ಭಜಂತ್ರಿ ಒಂದ್ ಸಾರಿ. ಹದಿನಾರು ಲಕ್ಷ ಇಪ್ಪತ್ತೈದು ಸಾವಿರ ಭಜಂತ್ರಿ ಒಂದ್ ಸಾರಿ. ಹದಿನಾರು ಲಕ್ಷ ಇಪ್ಪತ್ತೈದು ಸಾವಿರ ಭಜಂತ್ರಿ ಎರಡ್ ಸಾರಿ. ಹದಿನಾರು ಲಕ್ಷ ಇಪ್ಪತ್ತೈದು ಸಾವಿರ ಭಜಂತ್ರಿ ಎರಡ್ ಸಾರಿ. ಹೇಳ್ರಿ, ಎರಡ್ ಸಾರಿ ಮುಗೀತು. ಹದಿನಾರು ಲಕ್ಷ
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಭಜಂತ್ರಿ ಎರಡ್ ಸಾರಿ.
ನೋಡ್ರಿ, ಯಾರು ಮತ್ತೆ ಬಿಡೋರು?
ಸರಿ, ಮೂರು.
ಹದಿನಾರು ಮೂವತ್ತು.
ಹದಿನಾರು ಲಕ್ಷ ಮೂರ್ ಸಾರಿ ಮೂವತ್ತು ಸಾವಿರ ಗೋಪಿನಾಥ್ ಮಿಶ್ರ ಒಂದ್ ಸಾರಿ. ಹದಿನಾರು ಲಕ್ಷ ಮೂವತ್ತು ಸಾವಿರ ಗೋಪಿನಾಥ್ ಮಿಶಿ ಒಂದ್ ಸಾರಿ. ಹದಿನಾರು ಲಕ್ಷ ಮೂವತ್ತು ಸಾವಿರ ಗೋಪಿನಾಥ್ ಮಿಶಿ ಎರಡ್ ಸಾರಿ. ಹದಿನಾರು ಲಕ್ಷ ಮೂವತ್ತು ಸಾವಿರ ಗೋಪಿನಾಥ್ ಮಿಶಿ ಮಿಶಿ ಎರಡ್ ಸಾರಿ. ಹದಿನಾರು ಲಕ್ಷ ಮೂವತ್ತು ಸಾವಿರ ಗೋಪಿನಾಥ್ ಮಿಶಿ ಅವ್ರು ಹೈರ್ ಬಿಡಾರ ಬೇಡ ಇದ್ರೆ ಕೇಳ್ಬೋದ್ರಿ.
ನೆಕ್ಸ್ಟ್ ನೆಕ್ಸ್ಟ್ ಯಾರು ಬೇಡ್ತೀರಿ? ಫೈನಲ್ ಮತ್ತ ಫೈನಲ್ ನೋಡ್ರಿ ಈಗ.
ಫೈನಲ್ ಏನು ಫೈನಲ್ ಮಾಡ್ಕೊಂಡ್ರೆ
ಬಿಡೋರು.
ಮೂವತ್ತೈದು
ಏನ್ರಿ?
ಹದಿನೈದು
ಹನುಮಂತ ಭಜಂತ್ರಿ ಅವರು ಹನ್ನೆರಡು ಲಕ್ಷ ಐವತ್ತು ಸಾವಿರ.
ಮೂವತ್ತೈದು
ಮುಧೋಳವ್ರು ಹನ್ನೆರಡು ಐವತ್ತೈದು.
ಇಲ್ಲ, ಆಮೇಲೆ ಆನ್ಲೈನ್ ಮಾತಾಡೋಣ.
ಅರವತ್ತೈದು
ಹಾಂ,
ಖಾದ್ರಿ ಹನ್ನೆರಡು ಅರವತ್ತು.
ಇಲ್ಲಿ ಸಿಕ್ಕಿಲ್ಲ, ಅದನ್ನ ಬರ್ಕೊ ಹೇಳ್ತೀನಿ.
ನಿಮ್ಗೆ ಐವತ್ತು.
ಇಲ್ಲ ಇಲ್ಲ, ಹನ್ನೆರಡು ಅರವತ್ತು ಖಾದ್ರಿ.
ಸ್ವಲ್ಪ ನೋಡ್ಬಿಡ್ಲ, ಪರ್ಫೆಕ್ಟ್ ನೋಡ್ಬಿಡ್ಲ.
ಹನ್ನೆರಡು ಅರವತ್ತು ಖಾದ್ರಿ. ಹನ್ನೆರಡು ಅರವತ್ತು ಖಾದ್ರಿ.
ಹನ್ನೆರಡು ಅರವತ್ತು ಖಾದ್ರಿ.
ಮೂರುನೂರ. ಹ್ಞೂ ಹ್ಞೂ ಹ್ಞೂ
ಹೇಳ್ರಿ, ಹನ್ನೆರಡು ಅರವತ್ತು ಖಾದ್ರಿ.
ಆಯಿತು. ನಾನು
ಬೇಡೋರು ಬೇಡ್ಬೋದು, ಆಮೇಲೆ ಏನಾರು ಇದಂದಾಗ ಸಿಗ್ಲಿಲ್ಲ ಅನ್ಕೊಂಡ್ಬೇಡ್ರಿ.
ಇಲ್ಲ ಇಲ್ಲ, ಕೊಡಲ.
ಹನ್ನೆರಡು ಅರವತ್ತು ಗೌಸ್ ಖಾದ್ರಿ.
ಹನ್ನೆರಡು ಹನ್ನೆರಡು ಅರವತ್ತು.
ನನ್ನ ಕಡೆ ಇಲ್ಲ, ನಂಬರ್ ಕೊಡಲ.
ಹನ್ನೆರಡು ಎಪ್ಪತ್ತು ಗೋಪಿನಾಥ್ ಮೀಸಿ.
ಹ್ಞೂ
ಎಪ್ಪತ್ತೈದು
ಹ್ಞೂ
ಹನ್ನೆರಡು.
ಯಾ ಯಾವ್ದು ಎಪ್ಪತ್ತೈದು? ಅಲ್ಲ, ಖಾದ್ರಿ ಅವ್ರದ್ದು ಹನ್ನೆರಡು ಎಪ್ಪತ್ತೈದು.
ಇಲ್ಲ ಇಲ್ಲ, ಶಶಾಂಕ್ ಶಶಾಂಕ್.
ಹ್ಞೂ ಓಕೆ, ಸೆಕ್ರೆಟ್ರಿ ನಂಬರ್ ಕಳಿಸ್ಲಾ?
ಹನ್ನೆರಡು
ಶಶಾಂಕ್ ಹನ್ನೆರಡು ಎಪ್ಪತ್ತೈದು.
ಕೊಡ್ತೇನೆ.
ಹನ್ನೆರಡು.
ಹನ್ನೆರಡು ಎಂಬತ್ತು ಸಲೀಂ.
ನಾನು ಮೀಟಿಂಗ್ದಾಗ ಇದ್ದೀನಿ, ಮತ್ತೆ ಹಚ್ತೀನಿ ಐದು ನಿಮಿಷ ಬಿಟ್ಟು.
ಹದಿಮೂರು ಲಕ್ಷ.
ಓಕೆ.
ಹದಿಮೂರು ಲಕ್ಷ ಲಾಸ್ಟ್.
ಪಟೇಲ್
ರಫೀಕ್ ರಫೀಕ್.
ಪಟೇಲ್ ಹದಿಮೂರು ಲಕ್ಷ.
ಹದಿಮೂರು ಹತ್ತು
ಪಟೇಲ್
ಹದಿಮೂರು ಹತ್ತು ಹದಿಮೂರು ಹತ್ತು.
ಹದಿಮೂರು ಹತ್ತು ಕರಾಡೆ. ಕರಾಡೆ ನಿನ್ ಸೈಜ್ ದೊಡ್ಡ.
ಹದಿಮೂರು ಮೂವತ್ತು ಸಲೀಂ.
ತಪ್ಪು ಮಾಡಿದಾಗ ಆಗ್ತಾವ.
ಹದಿಮೂರು ಮೂವತ್ತು ಸಲೀಂ. ಹದಿಮೂರು ಐವತ್ತು ಗೋಪಿನಾಥ್ ಮಿಶಿ. ಹದಿಮೂರು ಐವತ್ತು ಗೋಪಿನಾಥ್ ಮಿಶಿ. ಹದಿಮೂರು
ಎಪ್ಪತ್ತೈದು.
ಹದಿಮೂರು ಎಪ್ಪತ್ತೈದು.
ಐವತ್ತೈದು ಸಾವಿರ ಭಜಂತ್ರಿ.
ಎರಡು ಎರಡು
ಎರಡು ಸರ್ ಬಿಡ್ತೀವಿ ನೋಡಿ,
ಎರಡು ಸರಿ
ಬಿಡ್ತೀವಿ. ಫೈನಲ್ ನಮ್ಗೆ ಬಿಡ್ರಿ. ಯಾರು ಯಾರು ಬಿಡೋರದಿರಿ ಬಿಡ್ರಿ.
ಬಿಡ್ತೀರಿ.
ಜೋರ್ ಬರ್ಬೇಕು ಅವಾಜ್ ಒಟ್ಟ.
ಬಿಡ್ತೀವಿ,
ಫೈನಲ್ ಬೇಡ್ರಿ. ಹದಿನಾರು ಐವತ್ತೈದು ಭಜಂತ್ರಿ ಅವ್ರು ಬೇಡ್ಯಾರ.
ಹದಿನಾರು ಐವತ್ತೈದು ಭಜಂತ್ರಿ ಅವ್ರ ಹೈಯೆಸ್ಟ್ ಹದಿನಾರು ಐವತ್ತೈದು ರೀ.
ಎರಡು ಸಾರಿ ಆಗೈತಿ.
ಯಾರು ಸರಿ ಆಗ್ಯದ್ರಿ?
ಫೈನಲ್ ಫೈನಲ್ ಹೋಗ್ತೀವಿ. ಯಾರು ಬಿಡ್ತೀರಿ ನೋಡ್ರಿ.
ಬಿಡ್ತಾ ಇದೀವಿ.
ಬಿಡ್ತಾ ಇದೀವಿ. ಹದಿನಾರು ಅರವತ್ತು ನೋಡ್ಬಿಡ್ರಿ. ಅರವತ್ತು
ಹದಿನಾರು ಲಕ್ಷ ಅರವತ್ತು ಸಾವಿರ ಗೋಪಿನಾಥ್ ಮಿಶಿ.
ಹಲೋ.
ಆಯ್ತು ಬಿಜೆಪಿ
ಹದಿನಾರು ಲಕ್ಷ ಅರವತ್ತು ಸಾವಿರ ಗೋಪಿನಾಥ್ ಮಿಶಿ ಒಂದ್ ಸಾರಿ. ಹದಿನಾರು ಅರವತ್ತು ಗೋಪಿನಾಥ್ ಮಿಶಿ ಒಂದ್ ಸಾರಿ. ಹದಿನಾರು ಅರವತ್ತು ಗೋಪಿನಾಥ್ ಮಿಶಿ ಎರಡು ಸಾರಿ. ಹದಿನಾರು ಅರವತ್ತು ಗೋಪಿನಾಥ್ ಮಿಶಿ ಎರಡು ಸಾರಿ. ಬಿಡ್ತೀವಿ ನೋಡ್ರಿ.
ಹದಿನಾರು ಅರವತ್ತು ಗೋಪಿನಾಥ್ ಮಿರ್ಚಿ ಎರಡು ಸಾರಿ ಬಿಡ್ತೀವಿ,
ಹದಿನಾರು ಅರವತ್ತು ಗೋಪಿನಾಥ್ ಮಿಶಿ ಬಿಡ್. ಹದಿನಾರು ಅರವತ್ತು ಗೋಪಿನಾಥ್ ಮಿಶಿ ಎರಡು ಸಾರಿ ಎರಡು ಸಾರಿ. ಹದಿನಾರು ಅರವತ್ತೈದು ಮುತ್ತಪ್ಪ ಬಿಡ್ತೀವಿ ನೋಡ್ರಿ.
ಏನ್ರದು
ಈ ಒಂದ್ಸರಿ ಕುದಿದ್ರೆ ಮುಗೀತು. ಮುತ್ತಪ್ಪ ಭಜಂತ್ರಿ ಅವ್ರದ ಫೈನಲ್ ಆಗ್ತೈತಿ.
ಹಾಂ
ಹದಿನಾರು ಅರವತ್ತೈದು ಕೇಳ್ಯಾರ, ಬಿಡ್ತೀವಿ.
ಹದಿನಾರು ಅರವತ್ತೈದು.
ಇಲ್ಲ
ಯಾರು
ಬಿಡ್ತಾ ಇದೀವಿ.
ಬಿಡ್ತಾ ಇದೀವಿ ಕೇಳ್ರಿ ಯಾರು ಮತ್ತ.
ಇನ್ನೊಂದು ಅಂದ್ರೆ
ಸರ್ ಅಂಜಿಸ್ಬೇಡ್ರಿ ನೀವು.
ಏ ಇಲ್ಲ ಇಲ್ಲ,
ಇರ್ಲಿ.
ನಾನು
ಇಲ್ಲ, ಆರಾಮ್ ನೀವು ನೀವು ಆರಾಮ್ ಕೇಳ್ಬೋದು.
ಅದಕ್ಕೆ ಹೇಳೋದು ಬಿಡ್ತೀವಿ ಅಂದ್ರೆ ಎರಡು ಸರಿನ ಮೂರು ಟೈಮ್ ಕೂಗ್ತೀವಿ.
ಅವು ಚೀಲ ಪ್ರಿಂಟ್ ಮಾಡ್ತಿರಲ್ಲ, ಉಲ್ಟಾ ಪ್ರಿಂಟ್ ಅದು ಆರಂಭ
ಅದನ್ನ ಈಗ ಬಿಡ್ತಾ ಇದೀವಿ ಬಿಡ್ತಾ ಇದೀವಿ
ಇಲ್ರಿ ಅದು
ಉಲ್ಟಾ ಪ್ರಿಂಟ್ ಆಗೈತದು ನೋಡಿದ್ರು
ಬಿಡ್ತಾ ಇದೀವಿ ಅಂತ ಈ ಪಿಕ್ಚರ್ನಾಗ ಹೇಳ್ತಾರಲ್ಲ, ಹಂಗೆ ಹೇಳ್ಬಿಟ್ಟು ಬಿಟ್ಬಿಡ್ತೀವಿ ಅಷ್ಟೇ.
ಬಿಗ್ ಬಾಸ್ ಮಾಡ್ಬೇಕು ಸರ್ ನೀವು.
ಡೈರೆಕ್ಟ್ ನೋಡ್ರಲ್ಲ ಕಳ್ಸ್ರಿ ಅಂದ್ರೆ ಒಂದು ಐದು ಹತ್ತು ಮೆಸೇಜ್ ಕಳ್ಸ.
ಹದಿನಾರು ಅರವತ್ತೈದು ಮುತ್ತಪ್ಪ ಭಜಂತ್ರಿ ಏನಪ್ಪ ಮೂರ್ ಸಾರಿ
ಅವು ಇವು ಬಂದಾವ ನೋಡ್ರಿ ಚೀಲ ಚೀಲ ಯಾರು ನೀವು ಕಳ್ಸ್ರಿ ಒಂದು.
ಸಿಬ್ಬಂದಿ ಯಾರು ನಮಗೆ ಸಪೋರ್ಟ್ ಮಾಡಲ್ಲ. ಈಗ ನೋಡ್ರಿ, ನೀವು ನಮಗೆ ನೀವು ಏಳು ದಿವಸ ಮಲ್ಪಟ್ಟೆ ನಾವು ಬರ್ನಾ ತುಂಬಲಿಕ್ಕಂದ್ರ ಮುಟ್ಟುಗಲ್ ಹಾಕೋದ್ ಅಂದ್ರೆ ನೀವು ಹೌದಲ್ಲ ಸರ್? ಮುಟ್ಟುಗಲ್ ಹಾಕೋರು ನಾವು ಯಾರಿಂದ ಕಲೆಕ್ಷನ್ ಹತ್ಬೇಕು ಸರ್? ಮುನ್ಸಿಪ್ ನೀವು ನಮ್ಗೆ ಸಪೋರ್ಟ್ ಮಾಡ್ತೀನಿ ಅಂದ್ರೆ ಒಂದು ಪ್ಲಾನ್.
ನಾವು ಸಪೋರ್ಟ್ ಮಾಡ್ತೀವಿ.
ಈಗ ನಮಗೆ ದುಡ್ಡು ಕೊಡಲಾರ್ದಾರ ನಿಮ್ಮ ಮುಂದೆ ಹೇಳ್ತೀವಿ ಸರ್ ನಾವು.
ಆಮೇಲೆ ಅಲ್ಲ, ನಾವು ಸಪೋರ್ಟ್ ಮಾಡ್ತೀವಿ.
ದುಡ್ಡು ನಮ್ಗೆ ಇವರು ಆಕ್ಚುಲಿ ಅವನು ಇವ್ರು ಅನ್ನಾರು ವ್ಯಾಪಾರ ಮಾಡ್ತಾರೆ. ಇವ್ರು ಕೇಳ ದುಡ್ಡು ಕೊಡಲ್ಲ ಏನು ಹೇಳಿ ಹೇಳಿ ಏನು ಕರ್ಕೊಂಡ್ ಕರ್ಕೊಂಡ್ ನಾ ಯಾರು ಕರ್ಕೊಂಬರ್ಬೇಕು ಸರ್ ಅವಾಗ?
ಅಲ್ಲ, ನೀವು ಹಿಂಗೆ ಇಲ್ಲಿ ಜನರಲ್ ಬಾಡಿ ಮೀಟಿಂಗ್ ಮಾಡಿದಂಗೆ ಮಾಡಿದ್ರೆ ನಾನು ಹೇಳಕ್ಕಾಗಲ್ಲ.
ಇಲ್ಲ ಸರ್, ಹೇಳ್ಬೇಕ್ರಿ ಸರ್ ನಿಮ್ಮ ಮುಂದೆ.
ಹಾ, ಇದಕ್ಕೆ ಸಪೋರ್ಟ್ ಮಾಡ್ತೀವಿ. ಒಂದು
ಒಂದ್ ಸಾರಿ.
ಹದಿನಾರು ಲಕ್ಷ ಮೂವತ್ತೈದು ಸಾವಿರ ಮುತ್ತಪ್ಪ ಭಜಂತ್ರಿ ಎರಡು ಸಾರಿ. ಹದಿನಾರು ಲಕ್ಷ ಮೂವತ್ತೈದು ಸಾವಿರ ಮುತ್ತಪ್ಪ ಭಜಂತ್ರಿ ಎರಡು ಸಾರಿ. ಹದಿನಾರು ಲಕ್ಷ ಮೂವತ್ತೈದು ಸಾವಿರ ಮುತ್ತಪ್ಪ ಭಜಂತ್ರಿ ಎರಡು ಸಾರಿ.
ನಲವತ್ತು ಮಾಡಿಬಿಡಿ ಸರ್, ನಲವತ್ತು.
ಹದಿನಾರು ಲಕ್ಷ ನಲವತ್ತು ಸಾವಿರ ಗೋಪಿನಾಥ್ ಮಿಶಿ ಒಂದ್ ಸಾರಿ. ಹದಿನಾರು ಲಕ್ಷ ನಲವತ್ತು ಸಾವಿರ ಗೋಪಿನಾಥ್ ಮಿಶಿ ಒಂದ್ ಸಾರಿ. ಹದಿನಾರು ಲಕ್ಷ ನಲವತ್ತು ಸಾವಿರ ಗೋಪಿನಾಥ್ ಮಿಶಿ ಎರಡು ಸಾರಿ. ಹದಿನಾರು ಲಕ್ಷ ನಲವತ್ತು ಸಾವಿರ ಗೋಪಿನಾಥ್ ಮಿಶಿ ಎರಡು ಸಾರಿ.
ಹದಿನಾರುವರೆ.